ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. Friends, ಇವತ್ತಿನ ರೆಸಿಪಿ ಒಳಗೆ ಚಪಾತಿಗೆ ಸೈಡ್ ಡಿಶ್ ಆಗಿ ನಾ ಈಸಿ ಆ್ಯಂಡ್ ಕ್ವಿಕ್ ಆಗಿ ಒಂದು ಟೊಮ್ಯಾಟೊ ಕರಿ ಮಾಡೋದನ್ನು ತೋರ್ಸಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫ್ರೆಂಡ್ಸ್, ನಾನಿಲ್ಲೇ ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ, ಮತ್ತು ಒಂದು ಎರಡು ಗೆಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ, ಒಂದು ಎರಡು ಇಂಚಿನಷ್ಟು ಹಸಿ ಅಲ್ಲ ತೊಗೊಂಡೇನಿ, ಮತ್ತು ಒಂದು ಬೌಲ್ನಷ್ಟು ಪುಟಾಣಿ ತೊಗೊಂಡೇನಿ, ಒಂದು ಅರ್ಧ ಕಟ್ನಷ್ಟು ಪುದೀನ ತೊಗೊಂಡೇನಿ, ಒಂದು ಹತ್ತರಿಂದ ಹದಿನೈದು ಕಡ್ಡಿ ಕೊತ್ತಂಬರಿ ತೊಗೊಂಡೇನಿ, ಒಂದು ಗಿರ್ದಾ ಬಟ್ಟಲ್ದಷ್ಟು ಕೊಬ್ಬರಿ ತುರಿ ತೊಗೊಂಡೇನಿ, ಮತ್ತು ಸಣ್ಣ ಒಂದು ಐದು ಟೊಮ್ಯಾಟೊ ತೊಗೊಂಡೇನಿ. ಇದನ್ನ ಇಷ್ಟೂ ಸೇರಿಸಿ ನಾ ಈಗ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ನಾನು ಇದನ್ನು ಫೈನಾಗಿ ರುಬ್ಕೊಂಡು ಬಂದೇನೆ ನೋಡ್ರಿಲೆ. ಸೊ ಟೊಮೆಟೊ ಬೇರೆ ರುಬ್ಕೊಂಡೇನಿ, ಉಳ್ದಿದ್ದನ್ನೆಲ್ಲ ಬೇರೆ ರುಬ್ಕೊಂಡೇನಿ. ಬರ್ರಿ ಈಗ ಒಗ್ಗರಣೆ ಮಾಡೋಣಂತ. ಸೊ ನಾನಿಲ್ಲೇ ಒಂದು ಪ್ಯಾನ್ನ ಕಾಯಕಿಟ್ಟೇನಿ. ಫಸ್ಟಿಗೆ ಪ್ಯಾನ ಚಲೋತ್ನಂಗೆ ಕಾದ್ಮೇಲೆ ನಾ ಇದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋತೀನಿ. ಮತ್ತು ಎಣ್ಣೆನ ಸ್ವಲ್ಪ ಚಲೋತ್ನಂಗೆ ನಾನೀಗ ಕಾಯಿಸ್ಕೋತೇನಂತೆ.
ಎಣ್ಣೆ ಕಾದ್ಮೇಲೆ ನಾ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕೊಳತ್ತೀನಿ. ಜೀರಿಗೆ ಚಟ ಚಟ ಅಂದಮೇಲೆ ನಾ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಒಂದು ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಉಳ್ಳಾಗಡ್ಡಿ ಏನು ಡೀಪ್ ಫ್ರೈ ಆಗೋದು ಬೇಡ, ಜಸ್ಟ್ ಅಷ್ಟು ಫ್ರೈ ನಾರ್ಮಲಾಗಿ ಫ್ರೈ ಆದ್ರೆ ಸಾಕು. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾ ಇದಕ್ಕೆ ರುಬ್ಬಿಟ್ಕೊಂಡಂಥ ಎಲ್ಲ ಮಸಾಲೆನೂ ಹಾಕೋತೇನಂತ. ಮಸಾಲೆ ಹಾಕ್ಕೊಂಡು ಉಳ್ಳಾಗಡ್ಡಿ ಮತ್ತು ಎಣ್ಣೆ ಜೊತೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿನ ಇದನ್ನು ಕುದಿಸ್ಕೋತೇನಂತ.
ಸೊ ಮಸಾಲೆ ಹಾಕೊಂಡ್ಮೇಲೆ ಮಸಾಲೆ ಉಳ್ಳಾಗಡ್ಡಿ ಜೊತೆ ಮತ್ತು ಎಣ್ಣೆ ಜೊತೆ ಚಲೋತ್ನಂಗೆ ಮಿಕ್ಸ್ ಆಗುವಂಗೆ ಒಂಚೂರನ್ನ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಕುದಿಸ್ಕೊಳ್ಳೋಣಂತ ಫಸ್ಟಿಗೆ. ಸೊ ನೋಡ್ರಿ, ಬಬಲ್ಸ್ ಬರತ್ತವು, ಕುದ್ಯಾಕತ್ತಿ ಇದ ಚಲೋತ್ನಂಗೆ ಕುದ್ದಿನೂ ಕುದತಿ. ಸ್ವಲ್ಪ ಕೈ ಅವಾಗವಾಗ ಕೈಯಾಡ್ಸ್ಕೊಂತಿರೋನಂತ, ಇಲ್ಲಾಂದ್ರೆ ಗಟ್ಟಿ ಇತ್ಲ ತಿಕ್ಕೈತಿ, ಸೊ ತಳ ಹಿಡ್ಕೋತತಿ. ಈಗ ನಾ ಇದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕೋತೇನಂತ. ಫಸ್ಟಿಗೆ ನಾವು ಇದಕ್ಕೆ ಖಾರ ಪೌಡ್ರ್ ಹಾಕೊಳ್ಳೋಣ. ಇದಕ್ಕೆ ರುಬ್ಬಾಕದು ನಾವೇನು ಖಾರ ಹಾಕಿಲ್ಲ, ಸೊ ಹಾಗಾಗಿ ನಾ ಎಲ್ಲ ಖಾರನೂ ಡ್ರೈ ಖಾರನ ಒಣ ಖಾರ ಪುಡಿನ ಹಾಕೋತೀನಿ. ನಾ ಇಲ್ಲೊಂದು ಎರಡು ಚಮಚದಷ್ಟು ಖಾರ ಪೌಡ್ರ್ ಹಾಕೋತೀನಿ, ಮತ್ತು ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪೌಡ್ರ್ ಹಾಕೋತೀನಿ, ಮತ್ತು ಒಂದು ಚಮಚದಷ್ಟು ಗರಂ ಮಸಾಲ ಹಾಕೋತೀನಿ, ಮತ್ತು ಒಂದು ಅರ್ಧ ಚಮಚದಷ್ಟು ಹವೀಸ್ ಪೌಡ್ರ್ ಹಾಕೋತೀನಿ. ಆಮೇಲೆ ಇದನ್ನ ಒಂಚೂರನ್ನ ಈಗ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೇನಂತ. ಡ್ರೈ ಇಂಗ್ರೀಡಿಯೆಂಟ್ಸ್ ಮಸಾಲ ಜೊತೆ ಒಂದು ಸ್ವಲ್ಪ ಮಿಕ್ಸ್ ಆದ್ಬಿಟ್ಲೆ ನೀವು ಈಗ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋರಿ. ರುಬ್ಬಾಕೂ ಸಾಲ್ಟ್ ಹಾಕಿಲ್ಲ, ಇಲ್ಲೇನ ನೋಡಿ ಸಾಲ್ಟ್ ಹಾಕೋರಿ. ಸ್ವಲ್ಪ ಕಡಿಮೆ ಆಗಿತ್ತಂದ್ರೆ ಆಮೇಲೆ ಮತ್ತೆ ಸ್ವಲ್ಪ ಟೇಸ್ಟ್ ನೋಡಿ ಹಾಕೋಬೋದು. ಸೊ ನಾ ಇಲ್ಲೇ ಒಂದೂವರೆ ಚಮಚದಷ್ಟು ಸಾಲ್ಟ್ ಹಾಕೊಂಡೇನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದ ಒಂದು ಕುದಿನ ಇದನ್ನ ಈಗ ಕುದಿಸ್ಕೋತೇನಂತ.
ಸೊ ಡ್ರೈ ಇಂಗ್ರೀಡಿಯೆಂಟ್ ಹಾಕಿ ಒಂದ ಒಂದು ಕುದಿ ಬಂದ್ಮೇಲೆ ನಾನು ಟೊಮೆಟೊ ರುಬ್ಬಿದ್ದ ನೀರು, ಅಂದ್ರೆ ಒಂದು ಅರ್ಧ ಗ್ಲಾಸ್ನಷ್ಟು ಅಷ್ಟೇ ಇದಕ್ಕೆ ನೀರು ಹಾಕ್ಕೊಂಡು ನಾ ಈಗ ಇದನ್ನು ಚಲೋತ್ನಂಗೆ ಹಸಿ ಸ್ಮೆಲ್ ಹೋಗ್ಬೇಕು ಅಷ್ಟು ಇದನ್ನು ನಾನೀಗ ಕುದಿಸ್ಕೋತೀನಿ. ಅಂದ್ರೆ ಒಂದು ಎರಡರಿಂದ ಮೂರು ನಿಮಿಷ ನಾ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಕುದಿಸ್ಕೋತೇನಂತ.
ಚಲೋತ್ನಂಗೆ ಕುದ್ದ ಎಷ್ಟು ಚಲೋ ಎಣ್ಣೆ ಬಿಟ್ಟೈತಿ ನೋಡ್ರಿ. ಈಗ ನಾ ಇದಕ್ಕೆ ಮ್ಯಾಲ ಒಂಚೂರು ಕೊತ್ತಂಬರಿನ ಉದುರ್ಸ್ಕೊತೀನಿ. ಓಕೆ, ಈಗ ಚಪಾತಿಗೆ side dish tomato curry ready ಆಗೈತಿ. ಈಗ ನಾವು ಇದಕ್ಕೊಂದು ತಡ್ಕ ರೆಡಿ ಮಾಡೋಣಂತ, ಬರೀ ತಡ್ಕ ಮಾಡೋಣ.
ಫ್ರೆಂಡ್ಸ್, ನಾನಿಲ್ಲೇ ಒಂದು ಸ್ಪೂನ್ನ ಕಾಯ್ಕೊಳ ಕಾಯಿಸ್ಕೊಳಕಟ್ಟೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋತೇನೆ ನೋಡ್ರಿ. ಎಣ್ಣೆನ ಚಲೋತ್ನಂಗೆ ಕಾಯಿಸ್ಕೊಳ್ಳೋಣಂತ. ಹೋಟೆಲ್ನಾಗೆಲ್ಲ ನಿಮಗೆ ಸರ್ವ್ ಮಾಡಿದಾಗ ಮ್ಯಾಲ ಕರಿ ಮೇಲೆಲ್ಲ ಆಯಿಲ್ ಆಯಿಲ್ ನಿಂತಿರ್ತೈತಲ್ಲ, ಅದು ಈ ಥರ ಮಾಡಿದಾಗನ ಬಂದಿರ್ತೈತಿ ನೋಡ್ರಿ. ಹೋಟೆಲ್ ಸ್ಟೈಲ್ ಸ್ಟೀ ಸೀಕ್ರೆಟ್ ನಾನು ನಿಮ್ಗೆ ಹೇಳತ್ತೀನಿ. ಎಣ್ಣಿನ ಚಲೋತ್ನಂಗೆ ಕಾಯಿಸ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣಂತ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ಕೊಂಡೆ ಇದಕ್ಕೆ ಒಣ ಖಾರ ಪುಡಿ ಹಾಕೊಳ್ಳೋಣಂತ. ನಾ ಇಲ್ಲೇ ಒಂದು ಅರ್ಧ ಸ್ಪೂನ್ನಷ್ಟು ಒಣ ಖಾರ ಪುಡಿ ಹಾಕೊಳತ್ತೀನಿ. ಒಂಚೂರು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬರೀ ಈಗ ಇದನ್ನು ಕರಿಗೆ ಹಾಕೊಳ್ಳೋಣಂತ. ಸೊ ತಡ್ಕಾನ ನೋಡ್ರಿ, ನಾ ಈಗ ಮ್ಯಾಲ ಒಂಚೂರು ಇದಕ್ಕೆ ಹಾಕೋತೀನಿ, ಒಂಚೂರು ಸರ್ವಿಂಗ್ ಬೌಲಿಗೆ ಹಾಕೋತೇನಂತ. ಈ ಥರ ಹೋಟೆಲ್ನಾಗ ಸರ್ವ್ ಮಾಡ್ತಾರೆ. ಸೊ ನೋಡ್ರಿ, ಸರ್ವಿಂಗ್ ಬೌಲಿಗೂ ನಾ ಚೂರು ತಡ್ಕ ಹಾಕೊಳತ್ತೀನಿ. ಈ ಥರ ಅವ್ರ ಹೋಟೆಲ್ನಾಗ ತಡ್ಕ ಕೊಟ್ಟು ಮ್ಯಾಲ ಸರ್ವ್ ಮಾಡ್ತಾರೆ. ಟೊಮೆಟೊ ಕರಿ ರೆಡಿ ಆಗೈತಿ, ಚಪಾತಿಗೆ ಸೈಡ್ ಡಿಶ್. ಸೊ ಫ್ರೆಂಡ್ಸ್, ಸ chapati side dish tomato curry ready ಆಗೈತಿ. ಇದನ್ನು ಪರೋಟ ಜೊತೆನೂ ಸರ್ವ್ ಮಾಡ್ಬೋದು, ಮತ್ತು ಸ್ವಲ್ಪ ತಿನ್ನಾಗಿ ಮಾಡ್ಕೊಂಡ್ವಿ ಅಂತಂದ್ರೆ ರೈಸ್ ಜೊತೆನೂ ಸರ್ವ್ ಮಾಡ್ಬೋದು. ನಾ ಇವತ್ತು ಇದನ್ನು ಥಿಕ್ಕಾಗಿ ಮಾಡಿಕೊಂಡು ಚಪಾತಿ ಜೊತೆ ಕರಿನ ಸರ್ವ್ ಮಾಡತ್ತೀನಿ. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನಗೆ ಸಪೋರ್ಟ್ ಮಾಡಿರಿ, ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ. Thank you.